ಏನಾಗಿದೆ, ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡೋದು ತಪ್ಪು. ಹಿಂದೆ ಹರಿಯಾಣದಲ್ಲಿ ಚೌತಾಲ ಅಂತ ಒಬ್ಬ ಮುಖ್ಯಮಂತ್ರಿ ಇದ್ದಿರು ಅಧ್ಯಕ್ಷರೇ, ಓಂ ಪ್ರಕಾಶ್ ಚೌತಾಲ ಅವರು ಪಾಪ ಹೀಗೆ ಈಡಾಗಿ ಮಾಡಿ.
ಪ್ರಶ್ನೆ ಕೇಳಿ ಕೃಷ್ಣಪ್ಪ, ನೀವು ಭಾಷಣ ಮಾಡಿದ್ರೆ ಆಗ್ತದ?
ಅದೇ ಪ್ರಶ್ನೆ ಹೇಳ್ತಾರೆ.
ಚೌಟಾಲ ಅವ್ನು ನೀವು ನಾವೆಂತ ಮಾಡೋದು?
ಅವ್ರು ರಿಪ್ಲೈ ಮಾಡಿದ ಅಲ್ಲ, ಹಂಗಲ್ಲ.
ನಾವು ನಮ್ಮ ಸಮಸ್ಯೆಯಲ್ಲಿ ಮಿನಿಸ್ಟರ್ ಉತ್ತರ ಕೊಡ್ಲಿ, ಮತ್ತೆ ಉತ್ತರ ಕೊಡ್ಲಿ, ಮತ್ತೆ ನೀವೇನು ಕ್ಲಾಪಿಂಗ್ ಇದ್ರೆ ಕೇಳಿ.
ದಯಮಾಡಿ ಉತ್ತರ ಉತ್ತರ ಕೊಟ್ಟಿದ್ದಾರೆ, ಉತ್ತರ ಹೇಳಿದ್ದಾರೆ ಅವ್ರು ಆಲ್ರೆಡಿ. ಉತ್ತರ ಕೊಟ್ಟಿದ್ದಾರೆ, ಉತ್ತರಕ್ಕೆ ರಿಪ್ಲೈ ಹೇಳಿದ್ದಾರೆ. ನಾವು ಏನ್ ಹೇಳಕ್ ಬಯಸ್ತೀವಿ, ಇದು ಕಾನೂನು ಬಾಹಿರ.
ಆಯ್ತು.
ಹಾಗಾಗಿ ಇವತ್ತು ಸಂಬಳನ ಇವತ್ತು 2.5 ಲಕ್ಷ ಪೋಸ್ಟ್ ಖಾಲಿ ಇವೆ, ಅದನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಟ್ಬಿಡ್ಬೋದಲ್ಲ ಅಧ್ಯಕ್ಷ? ನೀವು KPSC ಯಾಕೆ ಮಾಡಿಕೊಂಡಿದ್ದೀರಿ? ರಿಕ್ರೂಟ್ಮೆಂಟ್ ರೂಲ್ ಯಾಕೆ ಮಾಡ್ಕೊಂಡಿದ್ದೀರಿ? What is the KCSR ಅಂದ್ರೆ ಏನು? ಸರ್ಕಾರ ಮಾಡಿರೋ ಕಾನೂನು, ಅದನ್ನ ನೀವು ಗಾಳಿ ತೂರಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸ್ಟೇಟ್ ಎಕ್ಸ್ಚೇಂಜ್ ಅಲ್ಲಿ ನೀವು ಸ್ಯಾಲರಿ ಕೊಡ್ತೀರಾ ಅಂದ್ರೆ what you mean?
Okay, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ಅಲ್ಲ,
ಅಧ್ಯಕ್ಷ, ಇದು ಏನಂತಂದ್ರೆ
ಸಭಾಧ್ಯಕ್ಷರೇ, ಗಂಭೀರವಾದಂತ ವಿಷಯ. ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಮಾಡಿ ಸಭಾಧ್ಯಕ್ಷರೇ?
ಉತ್ತರ ಕೊಡೋ ಮುಂಚೆ ಏನಾಗಿದೆ ನಿಮಗೆ? ಉತ್ತರ ಬರ್ಲಿ, ಉತ್ತರ ಬರ್ಲಿ ಅಂದ್ರೆ ಉತ್ತರ ಬರ್ಲಿ. ನೀವು
ಸರ್ಕಾರ
ಉತ್ತರ ಬರುವ ಮುಂಚೆ ನೀವು ಮಾತಾಡಿ.
ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ,
ಉತ್ತರ ಬರ್ಲಿ.
ಕೊಡ್ತಾರೆ ಕಾಂಗ್ರೆಸ್ ತೆಗೀರಿ.
ಇಲ್ಲ ಇಲ್ಲ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಇರ್ತಾರೆ, ಅವರಿಗೆ 40,000 ಸಂಬಳ
ನನ್ನ
ಆಯ್ತು, ಉತ್ತರ ಬರ್ಲಿ, ಯಾಕೆ ಮಾತಾಡ್ತೀರಿ?
ಸರ್? ಮಾನ್ಯ ಅಧ್ಯಕ್ಷ, ಅಧ್ಯಕ್ಷ
ನಾವು ನಾಮಿನೇಟ್ ಮಾಡಿ ಬೇರೆ
ಈಗ ಒಂದ್ ನಿಮಿಷ
ನಾಮಿನೇಟ್ ಅವಕಾಶ ಇದೆಯಾ
ಸರ್? ಅಧ್ಯಕ್ಷ ಸರ್, ಅಧ್ಯಕ್ಷ, ಆಶ್ರಯ ಯೋಜನೆ ಸಮಿತಿಯವರಿಗೆ ಸಂಬಳ ಇಲ್ಲ.
ಆಯ್ತು, ಪ್ರಶ್ನೆ ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ.
ಅಕ್ರಮ ಸಕ್ರಮ ಅರ್ಜಿ ಇದಕ್ಕೆ ಮಾತ್ರ ಸಂಬಳ ಇದೆ ಅಂದ್ರೆ ಕಾಂಗ್ರೆಸ್ ಸಂಬಳ ಕೊಡ್ಲಿಕ್ಕೆ ಮತ್ತೇನಕ್ಕೆ ಸರ್ ಬಜೆಟ್ ಪಾಸ್ ಮಾಡ್ತಾರೆ, ಸಂಬಳ ಕೊಡ್ಲಿಕ್ಕಿಲ್ಲ.
ಉತ್ತರ ಬರ್ಲಿ. ಉತ್ತರ ಬರ್ಲಿ ಈಗ. ನೀವು ಉತ್ತರ ಕೊಡೋ ಮುಂಚೆ ಯಾಕೆ ಮಾತಾಡ್ತೀರಿ?
ಬೇರೆ ಯಾವ ಕಮಿಟಿಯವರಿಗೆ ಸಂಬಳ ಇದೆ?
ಆಯ್ತು, ಉತ್ತರ ಬರ್ಲಿ.
ಬೇರೆ ಯಾವ ಕಮಿಟಿಯವರಿಗೆ ಸಂಬಳ
ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಆಮೇಲೆ ನಾಮಿನೇಟ್ ಮಾಡಿದಿರಿ ಅವ್ರಿಗೆ. ನಾಮಿನೇಟ್ ಸಭಾಧ್ಯಕ್ಷರೇ, ನಾಮಿನೇಟ್ ಮಾಡಿದಿರಿ ಅವ್ರಿಗೆ.
ಆಯ್ತು, ಉತ್ತರ ಕೊಡಿ ಈಗ.
ನಾಮಿನೇಟ್ ಮಾಡಿದಿರಿ ಅವ್ರಿಗೆ.
ಉತ್ತರ ಕೊಡುವ.
ಆಯ್ತು, ನಾಮಿನೇಟ್ ಮಾಡಿದಿರಿ
ಸರ್.
ಚವ್ಹಾಣ್
ಸರ್ವೆಗಳನ್ನು ಮಾಡ್ಬೇಕಾದ್ರೆ ಅಂಗನವಾಡಿಯವರಿಗೆ, ಆಶಾ
ಆಯ್ತು, ಈಗ
1 ರೂಪಾಯಿ ಸಂಬಳ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ.
ಉತ್ತರ ಕೊಡು.
ಇವರಿಗೆ ದೊಡ್ಡ ಪ್ರಮಾಣದಲ್ಲಿ ಸಂಬಳ ಕೊಡ್ತಾ ಇದೀರಿ ಅಂದ್ರೆ ಏನರ್ಥ?
ಉತ್ತರ ಬರ್ಲಿ, ಉತ್ತರ ಬರ್ಲಿ, ಕೂತ್ಕೊಳ್ಳಿ ಈಗ.
40,000.
ಆಯ್ತು, ಕೂತ್ಕೊಳ್ಳಿ, ಉತ್ತರ ಬರ್ಲಿ ಇವ್ರೆ.
ಮತ್ತೆ ಎಲ್ಲ
ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಹೇಗೆ ನೀವು?
ಎಲ್ಲ ಯೋಜನೆಗಳು ಆನ್ಲೈನ್ ಅಲ್ಲೇ ಹೋಗ್ತಾ ಇರೋದು, ಆನ್ಲೈನ್ ಅಲ್ಲಿ ಹೋಗ್ತಾ ಇರೋದು. ಇವ್ರದ್ದೇನು ಪೌರುಷ ಇದೆ ಇದರಲ್ಲಿ?
ಆಯ್ತು, ಉತ್ತರ ಬರ್ಲಿ, ಉತ್ತರ ಬರ್ಲಿ, ಉತ್ತರ ಬರ್ಲಿ.
ಆಮೇಲೆ ನಮ್ಮ ನಾಮಿನೇಟ್ಗೆ ಅವಕಾಶ ಇದೆಯಾ?
ಓಕೆ,
ಶಾಸಕರಿಗೆ ನಮ್ಗೇನ್ ಕೆಲಸ ಅಲ್ಲಿ?
ಉತ್ತರ ಬರ್ಲಿ.
ಮಾತಾಡ್ಲಿ ಬಿಡು, ಸಪೋರ್ಟಿಂಗ್
ರಿವ್ಯೂ ಮಾಡ್ತಾ ಇದ್ದೀವಿ.
ಸರ್, ನೀವೆಲ್ಲ ಮಾತಾಡಿದ ಏನಾದ್ರು ಆಗ್ತದ?
ಮಾಡ್ಲಿ ಬಿಡು, ಗಲಾಟೆ ಮಾಡಿ.
ಎಲ್ಲರೂ ಮಾತಾಡಿದ ಆಗ್ತದ ಏನಾದ್ರು?
ಅಲ್ಲ ಸರ್, ಇವ್ರೇನ್
ಖಜಾನೆ ಖಾಲಿ ಮಾಡಿ
ಕೃಷ್ಣಪ್ಪನವರು ಇವತ್ತು ಪ್ರಶ್ನೆ ಕೇಳಿದ್ದಾರೆ,
ತಗೊಂಡು ಹೋಗ್ತಿದಾರ? ಆನ್ಲೈನ್ ಅಲ್ಲಿ ಆಗ್ತಾ ಇರೋದು.
ಅವ್ರು ಏನ್ ಮಾಡ್ತಾ
ಅಲ್ಲ
ಸರ್ಕಾರ ಉತ್ತರ ಕೊಡ್ಲಿ.
ಇಲ್ಲ, ಮೀಟಿಂಗ್ ಬರ್ತಾರ
ಅಲ್ಲ,
ಮತ್ತೆ ನಿಮ್ಗೆ
ಅಷ್ಟೇ.
ಏ ಬಾಬು, ಏ ಬಾವಿಗೆ ಹೋಗೋಣ, ಬಾವಿಗೆ ಹೋಗೋಣ.
ಯಾರಿಗಾದ್ರು ಇದ್ರೆ ನಿಮ್ಮ ಪರವಾಗಿ ಪ್ರತಿಭಾ ನಾಯಕರು ಪ್ರಶ್ನೆ ಕ್ಲಾರಿಫಿಕೇಶನ್ ಹೇಳಿ.
ಯಾವ ಪುರುಷಾರ್ಥಕ್ಕೋಸ್ಕರ ಅವರಿಗೆ ಸಂಬಳ ಕೊಡ್ತಾ ಇದ್ದಾರೆ ಅಂತ ಸರ್ಕಾರ ಉತ್ತರ ಕೊಡ್ಲಿ.
ಆಯ್ತು, ಆಯ್ತು, ಉತ್ತರ ಬರ್ಲಿ ಸುರೇಶ್ ಅವರೇ, ಉತ್ತರ ಬರ್ಲಿ,
ಹೇಳಿ, ಯಾರು ಹೋಗ್ತಾರೆ? ನಾನು ಮಾತಾಡ್ತೀನಿ,
ರಾಜ್ಯವನ್ನು ಇವತ್ತು ಬೇಕಂತ ಹೇಳಿ ಈ ಸರ್ಕಾರ ಕೊಳ್ಳೆ ಹೊಡಿತಾ ಇದೆ.
ಉತ್ತರ ಬರ್ಲಿ,
ಕೇಳಿ ಮಾತಾಡಿ.
ಅದು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅಂತ ಹೇಳ್ಕೊಂಡು
ಅಲ್ಲ,
ಉತ್ತರ ಬರ್ಲಿ, ಉತ್ತರ
ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಂಬಳ ಕೊಡುದಿದ್ರೆ
ಅಲ್ಲೇ ಹೋಗ್ರಿ,
ಉತ್ತರ ಬರ್ಲಿ, ಉತ್ತರ ಕೊಡ್ಬೇಕಲ್ಲ,
ಕೊಡಿ.
ಹೋಗ್ರಿ ಎಲ್ಲ.
ಉತ್ತರ ಬರ್ಲಿ,
ಅಧ್ಯಕ್ಷರೇ,
ಕೆಟ್ಟ ಸಂಪ್ರದಾಯ ಹಾಕ್ತಾ ಇದ್ದ ಸರ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಬರ್ಲಿ, ಉತ್ತರ ಬರ್ಲಿ, ಉತ್ತರ ಬರ್ಲಿ,
ಏನ್ ಆನ್ಸರ್ ಮಾಡ್ತಾರೆ?
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈ ಕಾಂಗ್ರೆಸ್ ನಮ್ಮ DK Shivakumar ಅವರ ಅಧ್ಯಕ್ಷರಾದ್ಮೇಲೆ ಸರ್ಕಾರಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ.
ಉತ್ತರ ಬರ್ಲಿ.
ಇಲ್ಲಿಂದ ದುಡ್ಡೆಲ್ಲ ಅಲ್ಲಿಗೆ ತಗೊಂಡೋಗ್ತಾರೆ. 187 ಕೋಟಿ ತಗೊಂಡು ಕಾಂಗ್ರೆಸ್ ಅವರು ಹಂಚಿದ್ರು, ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು.
ಆಯ್ತು,
ಇಲ್ಲಿ ಸರ್ಕಾರ ಒಂದ್ ರೀತಿ ನೋಡಿ, ಅಂಗನವಾಡಿಯವ್ರಿಗೆ ಹಣ ಕೊಡಕ್ ದುಡ್ಡಿಲ್ಲ.
ಈಗ ಪ್ರಶ್ನೆ ಕೇಳಿ.
ಅಲ್ಲ, ಅದರದ್ದೇ ಪ್ರಶ್ನೆ, ಇವ್ರಿಗೆ ಹೆಂಗ್ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ? ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ, ಮೈಕ್ರೋ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಹಾಕ್ತಾರಲ್ಲ, ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತೀರಲ್ಲ, ನಮ್ ದುಡ್ಡು ಅದು, ಕಾಂಗ್ರೆಸ್ ಪಾರ್ಟಿ ದುಡ್ಡಲ್ಲ. ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ, ಅವರು ಭಿಕ್ಷೆ ಬೇಡಿ ಕೊಡ್ಲಿ. ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡ್ಲಿ, ಹೋಗಿ ರೋಡ್ ರೋಡ್ ಅಲ್ಲಿ ಭಿಕ್ಷೆ ಬೇಡ್ಲಿ ತಗೊಂಡೋಗಿ. ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ, ಕಾಂಗ್ರೆಸ್ ಕಾರ್ಯ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ ಕೊಡ್ಲಿ. ನಮ್ಮ ಹಣ ತಗೊಂಡೋಗಿ, ನಾವು tax payers, we are the tax payers.
Okay,
ನಮ್ಮ ಹಣ ತಗೊಂಡೋಗಿ ಇವ್ರಿಗೆ ಯಾವ ಆಧಾರದ ಮೇಲೆ ನೇಮಕಾತಿ ಮಾಡ್ತೀರಾ? ಒಂದ್ ನೇಮಕಾತಿ ಮಾಡ್ಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು.
ಉತ್ತರ ಬರ್ಲಿ.
ಅವನ ವಿದ್ಯಾರ್ಥಿತೆ ಎಷ್ಟಿದೆ, ಅವನೇನು SLC ಓದಿದಾನ, ಡಾಕ್ಟರೇಟ್ ಮಾಡಿದಾನ, ಪ್ರೊಫೆಸರ ಏನು, ಅವನಿಗೆ ಕ್ಯಾಬಿನೆಟ್, ಅವನಿಗೆ ಕಾರು, ಅವನಿಗೆ ಬಂಗ್ಲೆ, ಅವನಿಗೆ ದೊಡ್ಡ ದೊಡ್ಡ ಆಫೀಸು, ಆಫೀಸ್ ಡೆಕೋರೇಷನ್.
ಓಕೆ,
ಯಾರ್ದಣ ಯಾರ್ದಣ
ಉತ್ತರ ಕೇಳಿ, ಯಾಕೆ ಉತ್ತರ ಕೊಡ್ತಾರಲ್ಲ ಅಂತ ಹೇಳ್ತಾರೆ ಅವರು.
ಲೂಟಿ. ಇವ್ರಿಗೆ ಧೈರ್ಯ ಇದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಕೊಂಡ್ಲಿ ಇಂಪ್ಲಿಮೆಂಟೇಶನ್ ಮಾಡಕ್ಕೆ
ಉತ್ತರ ಕೊಡ್ತಾ ಆಯ್ತು, ಉತ್ತರ ಕೊಡ್ತಾ ಕೂತ್ಕೊಳ್ಳಿ. ಪ್ರತಿಪಕ್ಷನಾಗಿ ಮಾತಾಡ್ತಾರೆ, ಮಾತಾಡಿ, ಯಾಕೆ ಮಾತಾಡ್ತೀರಿ?
ಕೊಡಿ.
ಅಧ್ಯಕ್ಷರೇ, ಅವ್ರು ಹೇಳಿದ್ದಾಯ್ತು, ಈಗ ಸರ್ಕಾರ ಉತ್ತರ ಕೊಡ್ಲಿ.
ಹಾಗಾದ್ರೆ ಕೊಡಿ. ಸರ್ಕಾರದ ಬಡವರ ಸ್ವಾಮಿಗಳಿಗೆ ಎಷ್ಟು ದುಡ್ಡು ಕೊಡ್ತೀರಾ?
ಸರ್ಕಾರ ಉತ್ತರ ಕೊಡೋದು ಕೇಳಿ ನೀವು.
ಆಯ್ತು, ಎಷ್ಟೊತ್ತು?
ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ದುಡ್ಡು ಕೊಡಕ್ಕೆ ನಿಮ್ಮ ಹತ್ರ ಸದಸ್ಯರಿಗೆ
ಆಯ್ತು, ಉತ್ತರ ಕೊಡ್ಲಿ ಇವ್ರೆ, ನೀವು ಉತ್ತರ ಕೊಡೋ ಮುಂಚೆ ಯಾಕೆ ನೀವು? ಆಯ್ತು, ಮಾತಾಡ್ತಾರಲ್ಲ, ಆಯ್ತು, ಉತ್ತರ ಕೊಡಿ. ಆಯ್ತು
ಈಗ.
ಸರ್, ನಿಮ್ಗೆ ಉಪಕಾರ ಮಾಡ್ಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ. ಕೂತ್ಕೊಳ್ಳಿ ಈಗ ನೀವು.
ಆಯ್ತು, ಮಾತಾಡ್ಲಿ ಈಗ. ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಒಂದೇ ನಿಮಿಷ, ಈಗ ಒಂದೇ ನಿಮಿಷ ಅಧ್ಯಕ್ಷರೇ,
ಅಧ್ಯಕ್ಷ,
ಅಧ್ಯಕ್ಷರೇ ಆಯ್ತು, ಅವರು ಮಾತಾಡಿದ್ದಾಯ್ತು.
ಈ ಒಂದೇ ನಿಮಿಷ
ಈಗ ತಾವು
ಮಾತಾಡ್ದಲ್ಲ ಈಗ.
ಒಂದೇ ನಿಮಿಷ ನನ್ಗೆ ಈಗ
ಸಾಕಷ್ಟು ಅವಕಾಶ ಕೊಟ್ಟಿದ್ದೀರಿ.
ಹಲೋ,
ನೋಡಿ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ
ಇದನ್ನ ಅಲ್ಲ, ಈಗ ಅಧ್ಯಕ್ಷರೇ ನೋಡಿ, ಪ್ರಶ್ನೋತ್ತರ ಅವಧಿ, ಭಾಷಣ ಅವಧಿ ಅಲ್ಲ ಇದು.
ಒಂದ್ ನಿಮಿಷ ಮಂತ್ರಿಗಳೇ, ಈ ರಾಜ್ಯದಲ್ಲಿ ಅಧಿಕಾರಿಗಳು ಸತ್ತೋಗಿದ್ರೆ, ಅಧಿಕಾರಿಗಳೆಲ್ಲ ಸತ್ತೋಗಿದ್ರೆ, ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೆ ಕೆಲಸ ಜಾಸ್ತಿ ಇದೆ, ಇಲ್ಲ ಅಧಿಕಾರಿಗಳು ಸೋಮಾರಿ, ಅವ್ರ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು ಕೊಡಿ.
ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾದ್ರೂ ಬಿಡ್ಬೇಕಲ್ಲ. ಬರೀ ಭಾಷಣ ಮಾಡ್ತಾ ಇದ್ರೆ ಎಷ್ಟೊತ್ತು ಭಾಷಣ ಮಾಡೋದು?
ಆಯ್ತು, ಉತ್ತರ ಬರ್ಲಿ ಈಗ.
ಹೇಳಿದ್ದನ್ನ ಹೇಳಿದ್ದನ್ನ ಹೇಳೋದು ಏನ್ ಎಷ್ಟು
ಅಧಿಕಾರಿಗಳು ಬದುಕಿದಾರಲ್ಲ, ಅಧಿಕಾರಿಗಳು
ಉತ್ತರ ಬರ್ಲಿ.
ಮಾತಾಡ್ತಾರೆ?
ಬದುಕಿದ್ದಾರೆ, ಅವ್ರಿನ್ನೂ ಹೋಗಿಲ್ಲ.
ಉತ್ತರ ಬರ ಮುಂಚೆ ಯಾಕೆ ಮಾತಾಡ್ತೀರಿ
ಅಧಿಕಾರಿಗಳು ಬದುಕಿರುವಾಗ ನೀವು ಅವ್ರನ್ನ ಇಂಪ್ಲಿಮೆಂಟೇಶನ್ ಏನ್ ಕೊಡ್ತೀರಾ?
ಆಯ್ತು ಅಧ್ಯಕ್ಷರೇ,
ನೀವು?
ಎಲ್ಲ ಆನ್ಲೈನ್ ಅಲ್ಲಿ ಹೋಗುತ್ತೆ.
ಉತ್ತರ ಕೇಳದೆ ಯಾಕೆ ರಾಜಕೀಯ ಭಾಷಣ?
ಈಗ ಅಧ್ಯಕ್ಷ,
ರಾಜಕೀಯ ಭಾಷಣ ಅಲ್ಲ ಸರ್,
ಮತ್ತೆ ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ.
ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್ ಇದು, ಜನರ ಟ್ಯಾಕ್ಸ್.
ನೀವು ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ನಿಂತು. ಆಯ್ತು, ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬಹುದಾ?
ಯಾವ ನೋಡಿ
ಅವ್ರು ಉತ್ತರ ಕೊಡ್ಲಿ, ಸ್ವಲ್ಪ ಉತ್ತರ ಕೊಡ್ಲಿಕ್ಕೆ ಬಿಡಿ ಸರ್ಕಾರಕ್ಕೆ. ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ. ಸರ್ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ, ತಾವು ಅಧ್ಯಕ್ಷರೇ
ಉತ್ತರ ನೀವು ಉತ್ತರ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಕೂರಿಸಿ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬಿಡಿ, ಇಲ್ಲ ಅಂದ್ರೆ ಮುಂದಿನ ಪ್ರಶ್ನೆಗೆ ಹೋಗಿ.
ಸರ್ಕಾರ ಉತ್ತರ ಕೊಡ್ತದಲ್ಲ, ಆಯ್ತು, ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ.
ಅವ್ರಿಗೆ ಉತ್ತರ ಬೇಕಾಗಿಲ್ಲ, ಬರೀ ರಾಜಕೀಯ ಮಾಡ್ತಾ ಇದ್ದಾರೆ.
ಉತ್ತರ
ನೀವು
ಉತ್ತರ ಕೊಡ್ಲಿಕ್ಕೆ ಬಿಡಿ, ನೀವು
ಉತ್ತರ ಕೊಡ್ಲಿಕ್ಕೆ ಬಿಡ್ರಿ.
ಉತ್ತರ ಕೊಡ್ಲಿಕ್ಕೆ ಬಿಡಿ. ಮತ್ತೆ ಉತ್ತರ ಕೊಡಿ, ಮತ್ತೇನದು? ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಮತ್ತೆ ಏನಂತ ಹೇಳ್ಬೇಕು ನಿಮ್ಗೆ ನಾವು?
ಯಾವ್ದ ಸತ್ಯ ಭಾಷಣ ಇಲ್ಲಿ ತಗೊಂಡ್ ಬಂದ್ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡಿ ಅಲ್ಲ. ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದಲ್ಲಿ ಮತ್ತೆ ನಿಮ್ಗೆ ಏನನ್ನು ಹೇಳ್ಬೇಕು? ಯಾಕಾಗಿ ಈ ರೀತಿ ಮಾಡ್ತೀರಿ? ಅವರು ಪ್ರಶ್ನೆ ಕೇಳಿದ್ದಾರೆ, ನೀವು ಚರ್ಚೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಸರ್ಕಾರಿ ದುಡ್ಡಲ್ಲಿ ರಾಜಕಾರಣ ಮಾಡ್ತಾರೆ ಅವರು, ನಾವಲ್ಲ.
ಆಯ್ತು, ಈಗ ಇಲ್ಲಿ ಯಾಕೆ ಮಾಡ್ತೀರಿ ಅದನ್ನು?
ಇಲ್ಲಿ ಅದೇ ಮಾತಾಡ್ತಿರೋದು ಏನು?
ಅವರು ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ನಂತರ ಮಾತಾಡಿ. ಉತ್ತರ ಕೊಡ್ಲಿಕ್ಕೆ ಯಾಕೆ ಅವಕಾಶ ಬಿಡುದಿಲ್ಲ? ಉತ್ತರ ಕೊಡ್ಲಿ, ಉತ್ತರ ಕೊಡುವ ತನಕ ಸ್ವಲ್ಪ ಶಾಂತ ರೀತಿಯ ಕೂತ್ಕೊಂಡು ಸಹಕರಿಸಿ. ಉತ್ತರ ಕೊಟ್ಟ ನಂತರ ಮತ್ತೆ ನೀವು ಪ್ರತಿಪಕ್ಷ ನಾಯಕರು ಮಾತಾಡಿ.
ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ
ಉತ್ತರ ಒಂದು ನಿಮಿಷ.
ಅಶೋಕ್, ಒಂದ್ ನಿಮಿಷ. ಈಗ ಅಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವ್ರ ಉತ್ತರ ಏನ್ ಕೇಳ್ಬೇಕು ಅವ್ರು ಕೇಳಲಿ.
ಹೋಗೋಣ ಹೋಗೋಣ ಹೋಗ್ತಾ, ಒಂದೇ ನಿಮಿಷ
ಬೇರೆ ಬೇರೆ ಸಬ್ಜೆಕ್ಟ್ ಏನ್ ಬೇಕೋ ಅವ್ರು ಕೇಳ್ತಾರಲ್ಲ, ಯಾವ್ದಾದ್ರು ಡಿಸ್ಕಷನ್ ಬನ್ನಿ.
ಹೇಳಿಯಣ್ಣ.
ಈಗ ಬಜೆಟ್ ಅಲ್ಲಿ ಡಿಸ್ಕಷನ್ ಇದೆಯಲ್ಲ, you discuss on that, we are ready to reply.
Discussion ಮಾಡ್ತೀವಿ, ಅದು ಗೊತ್ತಿದೆ ನಮಗೆ.
ನಾವು ರಿಪ್ಲೈ ಮಾಡ್ತೀವಿ. It is a will of a government. ಈ ಸರ್ಕಾರ ತಂದಂತ ಕಾರ್ಯಕರ್ತರಿಗೆ, ಈಗ ಈ ಒಂದು ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹಕ್ಕಿದೆ,
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದ ಹೇಗೆ ನೀವು?
ಹೇಳ್ತೀವಿ ರೇವಂತ್ ರೆಡ್ಡಿ ಹೇಳೋ ಗ್ಯಾರಂಟಿ ವಾಪಸ್.
ಹಕ್ಕಿದೆ. ನಮ್ಮ ಕಾರ್ಯಕರ್ತರಿಗೆ ಈ ಸರ್ಕಾರದ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ, ನೋಡ್ಕೊಳ್ಳಿಕ್ಕೆ ಹಕ್ಕಿದೆ.
ಅಧಿಕಾರ ದುರುಪಯೋಗ ಮಾಡ್ತಾ ಇದ್ರಿ. 40,000 ಸ್ಯಾಲರಿ
ಅವ್ರಿಗೆ ಜವಾಬ್ದಾರಿ.
ನರೇಂದ್ರ ಮೋದಿ
ನಾವು ಉತ್ತರವನ್ನು ಕೊಡ್ತೇವೆ, ಚರ್ಚೆಗೆ ತಗೊಂಡು.
ನಾವು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಸರ್ಕಾರ, ಅವರು ಬಹಳಷ್ಟು ಯೋಜನೆಗಳನ್ನ ತಂದಿದ್ದಾರೆ. ಕೃಷಿ ಸನ್ಮಾನ ಎಲ್ಲ ಅದಕ್ಕೆ ನಾನು ಬಿಜೆಪಿ ಅವ್ರನ್ನ ನಾಮಕ ಮಾಡಿದ್ದಾರೆ. ಅದಕ್ಕೆ ನಾಮಕ ಮಾಡಿ ಇವರು ಕಾಂಗ್ರೆಸ್
ಈಗ ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ದಯಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.